ಅಂದ್ರೆ ನಮಗೆ ಯಾವಾಗ ಈ ಒಂದು ಅಭ್ಯಾಸಕ್ಕೋಸ್ಕರ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರಲ್ಲ, ಯಾವುದಕ್ಕೆ ಅಂದ್ರೆ ಆ ಸ್ಲೇಟ್ ಅಲ್ಲಿ ಅಥವಾ ಬುಕ್ ಅಲ್ಲಿ ಪೆನ್ಸಿಲ್ ಇಂದ ಆ ಅಂತ ಬರೆಯುವಂತದ್ದನ್ನ ಕಲಿತೀವಲ್ಲ, ಆ ಸ್ಲೇಟು ಎಲ್ಲಿವರೆಗೂ ಇರುತ್ತೆ? I A S K S ಆದ್ಮೇಲೆ ಆ ಸ್ಲೇಟು ಬದಲ ನಿಂತ್ಕೊಂಡು ಹೋಗಕ್ಕಾಗುತ್ತಾ? ಆ ಅನ್ನುವಂತ ಅಕ್ಷರ ನಮಗೆ ಒಳಗಡೆ ಪ್ರಚೋದನೆ ಆಗುವವರೆಗೂ ನಮಗೆ ಸ್ಲೇಟ್ ಬೇಕಾಗುತ್ತಲ್ಲ. ಹಾಗೆ ಈ ಒಂದು ಸನಾತನ ಧರ್ಮದಲ್ಲಿ ನಮ್ಮನ್ನ ಕೇಂದ್ರೀಕೃತ ಮಾಡಲಿಕ್ಕೆ ಎಲ್ಲವನ್ನ ಇಟ್ಟಿದ್ದಾರೆ. ಅದು ತಪ್ಪು ಅಂತ ಹೇಳೋಕ್ಕಿಂತ ನಾವು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇದು ಸಾಂಕೇತಿಕವಾಗಿ ನಮಗೆ ದೃಢ ಆಗ್ಬೇಕು. ಕಾರಣ ಯಾಕೆಂದ್ರೆ ನಾವು ಆ, ತುಂಬಾ ಬುದ್ಧಿವಂತರು, ಮನುಷ್ಯರು ತುಂಬಾ ಬುದ್ಧಿವಂತರು, ಬೇಗ ಒಪ್ಪಲ್ಲ. ಧ್ಯಾನ ಅಂದ್ಕೂಡ ಏನಂತಂದೇಳಿ ಅಷ್ಟು ಸುಲಭವಾಗಿ ಒಪ್ಪಲ್ಲ. ಇಲ್ಲಿ ನೋಡಿ, ಈ ಶ್ವಾಸದಲ್ಲಿ ಆಂಜನೇಯ ಹೇಗೆ ಬಂದ ಅಂದ್ರೆ ಪ್ರಾಣ ಅನ್ನುವಂಥದ್ದು, ಪ್ರಾಣ ದೇವರು ಅನ್ನುವಂಥದ್ದು ಆಂಜನೇಯನ ಸ್ವರೂಪದಲ್ಲಿ ಹೇಳ್ತಾ ಹೋಗ್ತಾರೆ. ಆ ಆಂಜನೇಯ ಹೇಗೆ ಅಂದ್ರೆ ಆತ ಯಾರು ಅಂತ ಹೇಳಿದ್ರೆ ವಾಯು ಪುತ್ರ ಅಂತ ಹೇಳ್ತಾರೆ. ಅಂದ್ರೆ ಗಾಳಿ ಎಲ್ಲ ಸೇವಿಸ್ಲಿಕ್ಕೆ ಆಗಲ್ಲ ರೀ. ಮಾನಸ ಸರೋವರ ಅಲ್ಲೇನು ಆ ಒಂದು ಬೆಟ್ಟ ಇದೆಯಲ್ಲ, ಅಲ್ಲಿ ಹೋದಾಗ ನಿಮ್ಗೆ ಆಕ್ಸಿಜನ್ನೇ ಇಲ್ಲ, ಆಕ್ಸಿಜನ್ನೇ ಇಲ್ಲ ಅಲ್ಲಿ. ಏನು ಗಾಳಿ ಬೀಸ್ತಾ ಇರುತ್ತೆ ತಣ್ಣಗೆ, ಆ ಉಸಿರಾಟ ಮಾಡ್ಲಿಕ್ಕೆ ಆಗಲ್ಲ. ಗೌರಿಶಂಕರ ಬೆಟ್ಟದಲ್ಲಿ, ಹಿಮಾಲಯದ ಸುತ್ತ ತುದಿಯಲ್ಲಿ. ಕಾರಣ ಏನಂದ್ರೆ ಈ ವಾಯುವಿನಲ್ಲಿ, ಈ ವಾಯುವಿನಲ್ಲಿ ಏನಿದೆ ಅಂದ್ರೆ ಒಂದು ಆಕ್ಸಿಜನ್ ಇದೆ, ಅದೇ ವಾಯುಪುತ್ರ. ಅದು ವಾಯುಪುತ್ರ. ಅದಕ್ಕೆ ಯಾರು ಅಂದ್ರೆ ಪವನ ಅಂತ ಹೇಳ್ತೀವಿ, ಹನುಮಾನ್ ಅಂತ ಹೇಳ್ತೀವಿ, ಹಾಗೆ ಅದನ್ನ ಪ್ರಾಣದೇವರು ಅಂತ ಹೇಳ್ತೀವಿ. ಪ್ರಾಣದೇವರು ಅನ್ನುವಂಥದ್ದು ಹೇಗಪ್ಪ, ಯಾರಪ್ಪ ಇವರು ಅಂದ್ರೆ ನಾವು ಪ್ರತಿನಿತ್ಯ ಉಸಿರಾಡುವಂತ ಉಸಿರು, ನಾವು ಪ್ರತಿನಿತ್ಯ ಉಸಿರಾಡುವಂತ ಶ್ವಾಸ ಇದು ಹನುಮಾನ್ ಆಗಿದ್ರೆ ನಮ್ಮ ದೇಹಕ್ಕೆ ನೋಡಿ ಅತಿ ಮುಖ್ಯವಾದ ಇನ್ನೊಬ್ಬ ಇದ್ದಾನೆ, ಅದು ಯಾರು ಅಂತ ಹೇಳಿದ್ರೆ ಅದು ಆತ್ಮ ಅಂತ ಹೇಳ್ತೀವಿ. ಯಾರು? ಆತ್ಮ ಅಂತ ಹೇಳ್ತಾರೆ. ಈ ಆತ್ಮ ಅಂತ ವಿಷಯ ತಂದಾಗ ಬಹಳ ದಾರ್ಶನಿಕರು ವಿಶೇಷವಾದ ವಿವರಣೆಗಳನ್ನ ಹೇಳ್ತಾ ಹೋಗ್ತಾರೆ. ನಾನಿಲ್ಲಿ ಅದನ್ನ ಮಂಡಿಸ್ಲಿಕ್ಕೆ ಆಗಲ್ಲ. ಕಾರಣ ಯಾಕೆ ಅಂದ್ರೆ ನಾನು ಯಾರು ಅನ್ನುವ ಪ್ರಶ್ನೆ ಬಂದಾಗ ರಮಣರು ಇಟ್ಟಿದ್ದು ಮನೆಯಲ್ಲಿ. ಕಾರಣ ಯಾಕೆಂದ್ರೆ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀವಿ, ಯಾವುದೋ ಒಂದು ನೇಮ್ ಪ್ಲೇಟ್ ಹಾಕೊಂಡು, ಆ ನಾಮ ಫಲಕ ಹಾಕೊಂಡಿದ್ದೀವಿ, ನಾನು ಏನೇನೋ ಹಾಕೊಂಡಿದ್ದೀವಿ, ತಂದೆ ತಾಯಿ ಚಿಕ್ಕಪ್ಪ ದೊಡ್ಡಪ್ಪ ಮಾವ ಇನ್ನೆಲ್ಲ ತಂಗಿ ಅಣ್ಣ ಏನೇನೋ ಹಾಕೊಂಡಿದ್ದೀವಿ. ಅದೆಲ್ಲ ನೀನಾ ಅಂತ ಕೇಳಿದ್ರೆ ಅಲ್ಲ ಅಂತ ಹೇಳ್ತಾರೆ.
ಪ್ರತಿಯೊಂದಕ್ಕೂ ಪ್ರಶ್ನೆಗೆ ಉತ್ತರ ಸಿಗುವುದಿಲ್ಲ, ಅದಕ್ಕೆಲ್ಲ ಅಲ್ಲ ಅಲ್ಲ ಅಂತ ಹೇಳ್ತಾರೆ. ಇದನ್ನೇ ಹೇಳುವಂತದ್ದು ನೇತಿ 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 ಅಂತ. ಏನು ಸತ್ಯ ಅನ್ನೋದು ಸಿಗುತ್ತೋ ಅದು ಮಾತ್ರ ಶಾಶ್ವತ. ಆ ಶಾಶ್ವತವನ್ನ ನೀನು ಹುಡುಕ್ಲಿಕ್ಕೆ ಅದು ಆತ್ಮ ಸಾಕ್ಷಾತ್ಕಾರವಾಗಬೇಕು. ಆತ್ಮ ಸಾಕ್ಷಾತ್ಕಾರ ಆಗ್ಬೇಕು ಅನ್ನೋದಾದ್ರೆ ನೀನು ಆತ್ಮದ ಅಂತ್ಯ ಮತ್ತು ಆದಿಯನ್ನ ತಿಳಿಬೇಕು. ಇದೇ ಅಧ್ಯಾತ್ಮ ಅಂತ ಹೇಳ್ತಾರೆ.
ರಾಜಯೋಗದಲ್ಲಿ
ರಾಜಯೋಗ.
ರಾಜಯೋಗ.
ಆತ್ಮದ ಆದಿ ಮತ್ತು ಅಂತ್ಯವನ್ನ ತಿಳಿಯುವಂಥದ್ದು ಆಧ್ಯಾತ್ಮ ಅಂತ. ಈ ಆಧ್ಯಾತ್ಮದ ವಿವರಣೆಯನ್ನ ನಾವು ಹೇಳ್ತಾ ಹೋದ್ರೆ ತುಂಬಾ ಆಗುತ್ತೆ. ಇಲ್ಲಿ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಆತ್ಮ ಅಂತ ನಾವು ಒಂದು ವಿಷಯವನ್ನ ತಗೊಂಡ್ವಿ. ಧ್ಯಾನಕ್ಕೂ ಆತ್ಮಕ್ಕೂ ಏನಪ್ಪ ಸಂಬಂಧ ಅಂತ ಹೇಳಿದ್ರೆ, ಈಗ ನೋಡಿ, ಹನುಮನ ಪ್ರಾಣವೇ ರಾಮ, ರಾಮನ ಪ್ರಾಣವೇ ಹನುಮ ಅಂತ ಹೇಳ್ತೀವಿ. ಹನುಮ ಮತ್ತು ರಾಮ ಅದು ಎಷ್ಟು ನಿಕಟವರ್ತಿಗಳು ಅಂದ್ರೆ, ಒಂದ್ಸಲ ಹೀಗೆ ಸೀತಾಮಾತೆ ರಾಮರು ಕುತ್ಕೊಂಡು ಏನೋ ಮಾತಾಡ್ತಾ ಇದ್ರಂತೆ, ಗಂಡ ಹೆಂಡತಿ ಅಲ್ಲ ಇಬ್ರು ಮಾತಾಡ್ತಾ ಇರುವಾಗ ಹನುಮ ಅಲ್ಲೇ ಕುತ್ಕೊಂಡಿದ್ದ. ಅಲ್ಲೇ ಕುತ್ಕೊಂಡು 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 ತೋರಿಸ್ತಾ ಇದ್ದ. ಹೇಗೆ ಅಂದ್ರೆ ರಾಮ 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 ಅಂತ ತೋರಿಸ್ತಾ ಇದ್ದ. ಕೊನೆಗೆ ಸೀತಾಮಾತೆ ಹೇಳಿದ್ರು, ಅಪ್ಪ ನೀನ್ ಸ್ವಲ್ಪ ಹೊರಗೆ ಹೋಗು, ನಾವೇನೋ ಮಾತಾಡ್ತೀವಿ ಅಂತ ಹೇಳಿದ್ರಂತೆ. ಯಾರು? ಸೀತೆ. ಅವ ಮೆಲ್ಲಕ್ಕೆ ಹೀಗೆ ಗುರ್ಸ್ಕೊಂಡು ರಾಮ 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 ಅಂತ ಒಳಗ್ ಹೋಗ್ಬಿಟ್ಟ. ಒಳಗ್ ಹೋದ ತಕ್ಷಣ ಈ ಕಡೆ ಸೀತೆ ರಾಮನ ಹತ್ರ ಮಾತಾಡೋಣ ಅಂತ ಹೋದ್ಲು. ರಾಮ ದಬ್ಬನ ಬಿದ್ದು ಏನಂದ್ರೆ ರಾಮ ಹನುಮನ ಹಿಂದೆನೆ ಹೋಗ್ಬಿಟ್ಟಿದ್ದ. ಅಯ್ಯೋ ಅಂತ ಚೀರ್ಕೊಂಡು ಸೀತಾಮಾತೆ. ಸೀತೆ ಅಂದ್ರೆ ಬೇರೆ ಯಾರು ಅಲ್ಲ, ನಮ್ಮ ದೇಹವೇ ಸೀತಾ, ಸೀತಾ ಮಾತೆ. ಇದು ಪ್ರಕೃತಿ ಅಂತ ಹೇಳ್ತೀವಿ, ದೇಹವನ್ನ ಪ್ರಕೃತಿ ಅಂತ ಹೇಳ್ತೀವಿ, ಅದು ಸೀತಾ ಮಾತೆ. ಅಯ್ಯೋ ಅಂತ ಚೀರಿದ್ಲು. ಮತ್ತೆ ಓಡ್ ಬಂದ, ರಾಮ ರಾಮ ರಾಮ, ಏನು ಅಮ್ಮ ಏನು ಅಂತ ಮತ್ತೆ ಎದ್ದು ಕೂತ್ಕೊಂಡ. ಯಾರು? ರಾಮ. ಅಂದ್ರೆ ಎಲ್ಲಿ ಹನುಮನೋ ಅಲ್ಲೇ ರಾಮ ಅಂತ ಹೇಳ್ತೀವಿ. ಹೇಗೆ ನಮ್ಮ ದೇಹದಲ್ಲಿ ಈ ಸೀತಾ ಮಾತೆ ಹೇಗಿದ್ದಾಳೆ, ಹೇಗೆ ರಾಮ ಇದ್ದಾನೆ, ಹೇಗೆ ಹನುಮ ಇದ್ದಾನೆ ಅಂದ್ರೆ ನಮ್ಮ ಶ್ವಾಸವೇ ಪವನ ಆಂಜನೇಯ, ಹಾಗೆ ನಮ್ಮ ಒಳಗಿರ್ತಕ್ಕಂಥ ಆತ್ಮವೇ ಅದು ರಾಮ. ಆತ್ಮ ರಾಮ ಆನಂದ ರಮಣ ಅಂತ ಹೇಳಿ. ಹಾಗಾದ್ರೆ ನಾನು ವಿಷಯಕ್ಕೆ ಬರ್ತಾ ಇದ್ದೀನಿ. ಈಗ ಧ್ಯಾನವನ್ನ ಹೇಗೆ ಮಾಡ್ಬೇಕು ಅನ್ನೋದಾದ್ರೆ ನಾವು ಆತ್ಮದ ಸ್ಥಿತಿಯಲ್ಲಿ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಆತ್ಮ ಎಲ್ಲರೂ ನೋಡಿದೀವಾ? ಹೆಂಗಿದೆ ಅಂತಂದೇಳಿ ಯಾರಿಗೂ ಗೊತ್ತಿಲ್ಲ. ನೋಡಿ, ನಾನು ಘಂಟಾಘೋಷವಾಗಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತಿಗೆ ದಬ್ಬನಂಗ್ ಬಿದ್ದು ಓತು ಅಂದ್ರೆ ನಮ್ಮ ಮನೆಗೆ ಯಾರೋ ಒಬ್ರು ಬಂದು ಕೇಳ್ತಾರೆ, ಏನು ಓತು ಹೋತಂದ ತಕ್ಷಣ ಕೇಳ್ತಾರೆ, ಅದು ಹೆಂಗಿತ್ತು ಹೇಳ್ತೀರಾ, ನಾನು ಹೇಳ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಕರ್ಗಿತ್ತ ಬೆಳಗಿತ್ತ ಕೆಂಪಿತ್ತ ಸೈಟ್ ಆದ್ರೆ ಹೇಳಿ, ಯಾವ ಕಡೆಗೆ ಹೋತು, ಯಾವ ದಾರಿ ಆದ್ರೆ ಹೇಳ್ರಿ ಅಂತ ಹೇಳ್ತಾರೆ. ಸಾಧ್ಯನ ಹೇಳಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ. ಕಾರಣ ಯಾಕೆ ಅಂದ್ರೆ ಆತ್ಮನನ್ನ ನಾವು ಯಾರು ಕಣ್ಣಿನಿಂದ ನೋಡ್ಲಿಕ್ಕೆ ಆಗಲ್ಲ, ಅದು ಅಸ್ತಿತ್ವ ಮಾತ್ರ ಇದೆ. ಗಾಳಿ ಅಂದ್ರೆ ಗಾಳಿ ಅಲ್ಲ ಅಲ್ಲ, ಆತ್ಮ ಗಾಳಿ ಅಲ್ಲ. ನೋಡಿ, ಬಹಳ ವಿಶೇಷವಾಗಿ ಇದು ನಿಗೂಢವಾಗಿ ಆತ್ಮವನ್ನ ಇಟ್ಟಿದ್ದಾರೆ. ಹಾಗೆ ಇದನ್ನ ನಾವು ಕಣ್ಣಿಂದ ನೋಡ್ಲಿಕ್ಕಾಗಲ್ಲ, ಕೈಯಿಂದ ಹಿಡಿಯಕ್ಕಾಗಲ್ಲ. ಇದಕ್ಕೆ ಏನು ಹೇಳ್ತಾರೆ ಅಂದ್ರೆ ಒಂದೇ ಒಂದು ಆತ್ಮದ ಸ್ಥಿತಿ ಹೇಗೆ ಅಂದ್ರೆ, ಸುಡದ ತೋಯದ ಕರಗ ದೊಡಗದ ಸಡಲಿ ಹೋಗದ ಬೆಳ ಒಳ ಒಳಗಿ ಹೊರಗಿಂದು ಬೆಳಗಿಡಿಗಿರಿದು ತುಂಬಿರಲು ಅದರೊಳಗ ಅನಂತಾಂಶ ಮಾತ್ರವೇ ಕಿಡಿ ಮಾತ್ರವೇ ತೇಜಸ್ಸು, ಬಿಡದೆ ಒಳೆವ ಅಗ್ನಿ ರವಿ ಶಶಿ ಎಡಬಿಡದ ತೇಜಸ್ಸು. ಯಾವುದು? ಆತ್ಮ. ಸುಡುವುದಲ್ಲ, ಕರಗೋದಲ್ಲ, ಒಣಗೋದಲ್ಲ. ಇಂಥ ಒಂದು ಅದ್ಭುತವಾದ ಆತ್ಮದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸುಡದ ತೋಯದ ಕರಗಳು ಒಣಗದ ಸಡಲೆ ಹೋಗದ ಹೊರಗೊಳಗೊಂದು ಬೆಳಗಿಡಿಗಿರಿದು ತುಂಬಿರದು ಅನಂತ ಅಂಶವೇ ಕಿಡಿ ಮಾತ್ರ ತೇಜಸ್ಸು ಧರಿಸಿ ಬಿಡದೆ ಒಳೆವ ಅಗ್ನಿ ರವಿ ಶಶಿ ಎಡ ಎಡಬಿಡದೆ ತೇಜಸ್ಸು. ತೇಜಸ್ಸು ಅನ್ನೋದು ಏನಿದೆಯಾ ಅದಿಷ್ಟನ್ನು ಸಹ ನೀವು ಆತ್ಮ ಅಂತ ಹೇಳ್ಬೋದು ಅಂತ ಹೇಳ್ತಾರೆ. ಆದ್ರೆ ಇಂಥ ಆತ್ಮವನ್ನ ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲದಂತ ಸ್ಥಿತಿ ಅಂದ್ರೆ ಆತ್ಮದ ಅಸ್ತಿತ್ವ ಏನಪ್ಪಾ ಅಂದ್ರೆ ಇದು ಶ್ವಾಸ ಅಂತ ಹೇಳ್ತೀವಿ. ಆತ್ಮದ ಅಸ್ತಿತ್ವ ಏನು ಅಂದ್ರೆ ಶ್ವಾಸ ಅಂತ ಹೇಳ್ತೀವಿ. ಈ ಶ್ವಾಸವನ್ನ ಯಾವಾಗ ನೀವು ಗಮನಿಸುತ್ತಾ ಹೋಗ್ತೀರೋ ಆವಾಗ ಏನಾಗುತ್ತೆ ಅಂದ್ರೆ ನೀವು ಆತ್ಮನನ್ನ ಗಮನಿಸುದಂತೆ. ಶ್ವಾಸವನ್ನ ಗಮನಿಸ್ತಾ ಹೋದ್ರೆ ಆತ್ಮನನ್ನ ಗಮನಿಸಿದಂತೆ. ಹಾಗಾದ್ರೆ ಶ್ವಾಸ ಗಮನಿಸುತ್ತಾ ಗಮನಿಸುತ್ತಾ ಹೋದಂತೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ನಾಡಿ ಶುದ್ಧಿ ಆಗುತ್ತೆ. ಈ ನಾಡಿ ಶುದ್ಧಿ ಆದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಮ ದೇಹದ ಒಳಗಿರ್ತಕ್ಕಂತ ಸೂಕ್ಷ್ಮ ಶರೀರದಲ್ಲಿದೆ. ಯಾವುದು ಅಂದ್ರೆ ಅದಕ್ಕೆ ಚಕ್ರಗಳು ಅಂತ ಹೇಳ್ತೀವಿ.
ಷಟ್ಚಕ್ರಗಳು, ಆರು ಚಕ್ರಗಳು,
ಸಪ್ತ ಚಕ್ರಗಳು ಅಂತ ಹೇಳ್ತೀವಿ. ಆರು ಚಕ್ರಗಳು ಮತ್ತೊಂದು ಸಪ್ತ ಚಕ್ರಗಳು.
ಸಪ್ತಚಕ್ರ,
ಮೂಲಾಧಾರದಿಂದ ಹಿಡಿದು ಸ್ವಾಧಿಷ್ಠಾನ ಚಕ್ರದವರೆಗೆ, ಯಾವುದು ಸಹಸ್ರ ಚಕ್ರದವರೆಗೆ ಇದು ಸಪ್ತ ಚಕ್ರಗಳು ಇದೆ.
ಶಿಷ್ಯ ತಾನ.
ಇಂತಹ ಚಕ್ರಗಳು ಏನು ಕೆಲಸ ಮಾಡುತ್ತಪ್ಪ ಅಂತ, ಯಾಕೆಂದ್ರೆ ಧ್ಯಾನ ಮಾಡ್ತಾ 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 ಇದರಿಂದ ಏನು ಉಪಯೋಗ ಅಂತ ನೀವು ಕೇಳಿದಾಗ ಇದು ಏನಾಗುತ್ತೆ ಅಂತ, ಒಂದು ದೈಹಿಕ, ಮಾನಸಿಕ, ಆರ್ಥಿಕ, ಸಾಮಾಜಿಕ ಮತ್ತು ವಿದ್ಯಾಭ್ಯಾಸ ಒಂದು ಆಧ್ಯಾತ್ಮಿಕವಾಗಿ. ಯಾಕೆ ಆಧ್ಯಾತ್ಮಿಕವಾಗಿ ಅಂತ ಕೇಳಿದ್ರೆ ನೋಡಿ, ಎಷ್ಟೋ ಸಲ ನಮಗೆ ರೋಗಗಳು ಬಂದಿರುತ್ತೆ, ಎಷ್ಟೋ ರೋಗಗಳು ನಮಗೆ ಪತ್ತೆ ಹಚ್ಚಕ್ಕಾಗಲ್ಲ.
ಪತ್ತೆ ಹಚ್ಚಕ್ಕಾಗಲ್ಲ. ಯಾವುದೇ ಒಂದು ಆ, ಏನು ಮಷಿನ್ಗಳು ಕಂಡುಹಿಡಿಯುವುದಿಲ್ಲ ಅದನ್ನ ರೋಗವನ್ನ. ನೀವು ಬ್ಲಡ್ ಇತ್ಯಾದಿ ಎಲ್ಲ ಟೆಸ್ಟ್ ಮಾಡಿದ್ರು ಎಲ್ಲ ನಾರ್ಮಲ್ ಅಂತ ಬರುತ್ತೆ. ಕೊನೆಗೆ ನೀವು ಧ್ಯಾನ ಮಾಡಿದಾಗ ಆ ರೋಗ ಹೋಗಿರುತ್ತೆ. ಇಂಥ ಸಾಕಷ್ಟು ಅನುಭವಗಳು ನಮ್ಮ ಮಾಸ್ಟರ್ ಜಿ ಪಡ್ಕೊಂಡಿದ್ದಾರೆ, ಕೇಳಿದ್ದಾರೆ. ಹಾಗೆ ಅವರು ಅನುಭವದಲ್ಲಿ ಬಂದಿದೆ. ಯಾಕೆ ಅಂದ್ರೆ ಇಲ್ಲಿ ದೈಹಿಕ, ಮಾನಸಿಕ, ಆರ್ಥಿಕ, ಸಾಮಾಜಿಕ.